ಜೈ ಶ್ರೀರಾಮ್ ಎಲ್ರಿಗೂ. ಅನ್ಕೋತೇನೆ ರೀ ಎಲ್ಲರೂ ಆರಾಮಿದ್ದೀರಿ ಆ್ಯಂಡ್ ಆರಾಮಿರಿ. ಸೊ ಇವತ್ತಿನ ವೀಡಿಯೋದಾಗ ಏನಂದ್ರೆ, ಇವತ್ತು ನಾವು ಅಂಜನಾದ್ರಿಗೆ ಹೊಂಟವ್ರಿ. ಅಂದ್ರೆ ಹನುಮ ಮಾಲೆ ಯಾರ್ಯಾರು ಹಾಕೊಂಡಾರಲ್ಲ ಅದನ್ನು ವಿಸರ್ಜನೆ ಮಾಡಕ್ಕೆ ಹೊಂಟವ್ರಿ. ಸೊ ಇವತ್ತಿನ ವಿಡಿಯೋ ಮಾತ್ರ ಸೂಪರ್ ಇರ್ತೈತೆ ರೀ. ಆ್ಯಂಡ್ ಈ ವಿಡಿಯೋ ಮಾತ್ರ ಪೂರ್ತಿ ಸಕ್ಕತ್ತಾಗಿರ್ತೈತೆ ರೀ, ಪೂರ್ತಿ ನೋಡ್ರಿ. ಸೊ ಫೈನಲಿ ಈಗ ನಮ್ಮ ಗಾಡಿ ರೆಡಿ ಆಗೈತ್ರಿ. ಈ ಗಾಡಿ ಈ ಗಾಡಿಯಾಗ ಹೋಗ್ಕೋರಿ ಈಗ. ಆ್ಯಂಡ್ ಮುಂದೆ ಕಿತ್ತೂರಿಗೆ ಹೋಗ್ಬೇಕ್ರಿ, ಕಿತ್ತೂರು ಸ್ಟಾಪ್ ಉಂಟು. ಆ್ಯಂಡ್ then ನಾ ವಿಡಿಯೋ ಕ್ಲಿಪ್ಸ್ ಹಾಕ್ತೇನೆ ರೀ, ನೋಡಿ ಎಂಜಾಯ್ ಮಾಡಿರಿ. Let's see.
ನಮ್ಮನ್ನು ತಗೋರೇಟ. ಜೈ ಶ್ರೀರಾಮ್, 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 ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಈಗ ನಾವು ಕಿತ್ತೂರಿಗೆ ಬಂದೀವಿ ಆ್ಯಂಡ್ ಇಲ್ಲೆಲ್ಲ ಸ್ವಾಮಿಗಳು ಬಂದವ್ರಿ, ನೋಡ್ಬೋದು. ಆ್ಯಂಡ್ ನಮ್ದು ಇನ್ನೊಂದು ಗಾಡಿ ಐತ್ರಿ. ಸೊ ಈ ಗಾಡಿ ಆ್ಯಂಡ್ ಇನ್ನೊಂದು ಗಾಡಿ, ಎರಡು ಗಾಡಿಗ ಸೀದಾ ಅಂಜನಾದ್ರಿಗೆ ಹೋಗ್ತೀವಿ. ಅಂಜನಾದ್ರಿಂದ ಮುಗಿಸ್ಕೊಂಡು ನೆಕ್ಸ್ಟ್ ನಿಮಗೆ ವಿಡಿಯೋ ಹಾಕ್ತೇನೆ ರೀ. ಆ್ಯಂಡ್ ಸಿ you soon. ಈಗ ನಮ್ಮ ಎರಡು ಗಾಡಿ ಬಂದವ್ರಿ, ನೋಡ್ಬೋದು. ಆ್ಯಂಡ್ ಇವು ಎರಡು ಗಾಡಿ ಇಲ್ಲಿ ಸ್ವಲ್ಪ ಫೋಟೋದು ತೆಗಿಸ್ಕೊಂಡು ಆ್ಯಂಡ್ then ಇಲ್ಲಿಂದ ಎರಡು ಗಾಡಿ ಬಿಡ್ತಾವ್ರಿ ಸೀದಾ ಅಂಜನಾದ್ರಿಗೆ. ಸೊ ಮುಂದಿನ ವಿಡಿಯೋದಾಗ ಸಿಗ್ತೇನೆ.
ಇದ್ದಾನೆ. ಈಗೊಂದು ನಾಟಕವನ್ನಾಡ್ತೇನೆ ನೋಡು. ಹರಿಹರರಲ್ಲಿ ಭೇದವಿಲ್ಲ, ನಾವೆಲ್ಲರೂ ಒಂದೇ ಎಂಬ ತತ್ವವನ್ನು ತೋರಿಸ್ತೇನೆ ನೋಡು ಎಂಬುದಾಗಿ ಕೈಲಾಸದಲ್ಲಿ ಕುಳಿತಿದ್ದರೆ ಚಂದ್ರಭಾನು ರಾಜೇಂದ್ರ ಬಂದ, ಕಾಪಾಡು ತಂದೆ ಶಂಕರನೇ, ಅಭಯಂಕರಕ ಮಂತ್ರಕ್ಕೆ ಅಧಿಪನಾಗಿರುವ ಶ್ರೀ ರಾಮದೇವರ ಚಿಕ್ಕಪ್ಪನೇ ದಯಮಾಡಿಸಿದ್ದಾರೆ, ದಯಮಾಡಿಸಿ ದಯಮಾಡಿಸಿ. ಚಂದ್ರಭಾನು ರಾಜೇಂದ್ರ ನೋಡ್ದ, ನಾನು ಯಾರ ಮೇಲೆ ದೂರ ಹೇಳೋಕ್ ಬಂದಿದ್ದೀನೋ ಅವ್ರನ್ನೇ ಹೊಗಳ್ತಾರಲ್ಲ, ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ ಅಂತ ಏನ್ ಮಾಡಿ, ಆಹಾ ಪರಮಾತ್ಮ.
ಈಗ ಎಲ್ಲ ಸಂಗುಡ್ರಿ ಚಹಾ ಕುಡಿಯಾಕಂತೇಳಿ ಗಾಡಿಯಿಂದ ಕೆಳಗೆ ಕುಂತೀವ್ರಿ. ಮತ್ತು ಚಹಾ ಕುಡ್ದ ಮತ್ತು ನಮ್ಮ ಯಾತ್ರೆಯನ್ನ ಶುರು ಮಾಡ್ತೀವಿ.
ವರ್ಷ ರೀ ಅಂಜನಾದ್ರಿ ಹೋಗೋ ಮಾಲಾಧಾರಿಗಳಿಗೆ ಇಲ್ಲಿ ಪ್ರಸಾದವನ್ನು ಇಟ್ಕೋತಾರೆ ಇಲ್ಲಿ.
ಸೊ ಅಂಜನಾದ್ರಿ ಹೋಗುವಾಗ ರೀ ನಡಕ ಇಲ್ಲಿ ಭಕ್ತರಿಗೆ ಅಂತೇಳಿ ಎಲ್ಲ ಪ್ರಸಾದ ಇಟ್ಕೊಂಡಿರ್ತಾರೆ. ಸೊ ಎಲ್ಲ ಭಕ್ತರೆಲ್ಲ ಹೇಳೋದು ಪ್ರಸಾದ ತಗೋಕ್ ಬಂದಾರ್ರಿ ನೋಡ್ರಿ. ಆ್ಯಂಡ್ ಈಗ ಪ್ರಸಾದ ತಗೊಂಡ್ಮ್ಯಾಗ ಮತ್ತೆ ಈಗ ಸೀದಾ ಎಲ್ಲ ಅಂದ್ರೆ ಗುಡ್ಡಕ್ಕೆ ಹೋಗುದ್ರಿ ಬೆಟ್ಟಕ್ಕೆ.
ಈಗ ಗಾಡ್ಯಾಗ ಹತ್ತಿದ್ರಿ ಬೆಟ್ಟಕ್ಕೆ ಹೊಂಟು ಸೀದಾ. ಆ್ಯಂಡ್ ವಿಡಿಯೋ ಒಳಗೆ ಯಾರ್ಯಾರು ನೀವು ಅದಿರಿ ಲೈಕ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಆದಷ್ಟು ಸಪೋರ್ಟ್ ಮಾಡಿರಿ. ಮತ್ತು ಕಮೆಂಟ್ ಒಳಗೆ ಎಲ್ಲರೂ ಜೈ ಶ್ರೀರಾಮ್ ಅಂತೇಳಿ ಕಮೆಂಟ್ ಮಾಡಿರಿ. ಜೈ ಶ್ರೀರಾಮ್. ಈಗ ಅಂಜನಾದ್ರಿ ಬಂದು ರೀ, ಗಾಡಿ ಪಾರ್ಕ್ ಮಾಡಿದ್ವಿ. ಆ್ಯಂಡ್ ಒಂದು ಈಗ ಹತ್ತುವರೆಗೆ ಅಂತೇಳಿ ಬ ಹತ್ತುವರೆಗೆ ಬಂದಿದ್ದು ರೀ. ಆ್ಯಂಡ್ ಎರಡು ಗಂಟೆ ಮಟ್ಟ ಮಕ್ಕೋತಾರೆ ರೀ. ಆ್ಯಂಡ್ then ಎರಡು ಗಂಟೆಗೆ ಗುಡ್ ಬೆಟ್ಟ ಹತ್ತಕ್ಕೆ ಶುರು ಮಾಡ್ತೀವಿ ರೀ.
ಜೈ ಶ್ರೀರಾಮ್ ರೀ. ಅಲ್ಲಿ ಗಾಡಿ ಬಂದು ತರಿ ಬಿದ್ದು ರೀ. ಆ್ಯಂಡ್ ಒಂದು ನಾಲ್ಕು ತಾಸು ಜ ಮಲ್ಕೊಂಡು ರೀ. ಆಮ್ಯಾಗ ಈಗ ಟೈಮ್ ನೀವು ನೋಡ್ಬೋದು.
ಈಗ ಎರಡು ಗಂಟೆ ಆಗೈತ್ರಿ.
ಆ್ಯಂಡ್ ಈಗ ಗುಡ್ಡ ಹತ್ತವ್ರಿ. ಆ್ಯಂಡ್ ಅಲ್ಲಿ ಹೋಮ ನಡೀತಿರ್ತೈತಿ. ನಿಮಗೆ ಮುಂದಿನ ಕ್ಲಿಪ್ ಒಳಗೆ ವಿಡಿಯೋ ಹಾಕ್ತಾನು ನೋಡ್ರಿ.
ಜೈ ಶ್ರೀರಾಮ್.
ಅಲ್ಲಿ ನೋಡ್ರಿ ಅಂಜನಾದ್ರಿನ ಅಲ್ಲಿ ಐತಿ.
ಅಲ್ಲಿ ನಿಮಗೆ ಮುಂದಿನ ಕ್ಲಿಪ್ ಒಳಗೆ ವಿಡಿಯೋ ಹಾಕ್ತೇನೆ ರೀ, ನೋಡ್ರಿ. ಎಲ್ಲ ಈಗ ಮಾಲೆ ವಿಸರ್ಜನೆ ಮಾಡಿ ಬರತ್ತಾರ ಸ್ವಾಮಿಗಳು. ಈಗ ನಾವೊಂದು ಇಬ್ರು ಅಷ್ಟೇ ಈಗ ಹೊಂಟವ್ರಿ, ಅಂದ್ರೆ ಉಳ್ದವ್ರ ಸ್ವಾಮಿಗಳೆಲ್ಲ ಹಿಂತಾರ್ರಿ. ಸೊ ಮುಂದಿನ ಕ್ಲಿಪ್ಗಳೆಲ್ಲ ನಿಮ್ಗೆ ವಿಡಿಯೋ ಹಾಕ್ತೇನೆ ರೀ. ಎರಡು ಇಪ್ಪತ್ತೆರಡು ಆಗೈತ್ರಿ. ಈಗ ಸ್ವಾಮಿಗಳು ನೋಡ್ಬೋದ್ರಿ, ಸ್ನಾನ ಮಾಡಿ ಬೆಟ್ಟ ಹತ್ತಾಕ ಹೊಂಟಾರ್ರಿ. ಈಗ ಹಂಗಾರಿ ನಾವು ಸ್ನಾನ ಮಾಡಿ ಬೆಟ್ಟ ಹತ್ತೇವ್ರಿ. ಸೊ ಮುಂದಿನ ಕ್ಲಿಪ್ಸ್ ನಿಮ್ಗೆ ಹಾಕ್ತೇನೆ ನೋಡ್ರಿ. ಆ್ಯಂಡ್ ಈಗ ಬೆಟ್ಟ ನೋಡ್ರಿ, ಇಲ್ಲಿಂದ ನಿಮಗೆ ಪ್ರಾಪರ್ ವ್ಯೂ ಕಾಣ್ತೈತ್ರಿ. ಅದು ಮ್ಯಾಗಿಂತ ನೋಡ್ರಿ ಇನ್ನೂ ಆಸಮ್ ಐತ್ರಿ. ಮ್ಯಾಗಿನೂ ಕ್ಲಿಪ್ಸ್ ಹಾಕ್ತೇನೆ ರೀ, ಅವನ್ ನೋಡ್ರಿ. ಈಗ ನಾವು ಇಬ್ರು ಸ್ವಾಮಿಗಳು ಜಾಕ ಮಾಡೇವ್ರಿ. ಜಾಕ ಮಾಡಿ ಈಗ ಸೀದಾ ಬೆಟ್ಟ ಹತ್ತಾಕ ಹೊಂಟವ್ರಿ. ಆ್ಯಂಡ್ ಅಲ್ಲೆಲ್ಲ ಸ್ವಾಮಿಗಳು ಹತ್ತಾಕ ಹೊಂಟಾರಿ. ಸೊ ಆ ವಿಡಿಯೋ ನೀವು ನೋಡ್ರಿ, ಮುಂದೆ ನೆಕ್ಸ್ಟ್ ಕ್ಲಿಪ್ ಹಾಕ್ತೇನೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಡ್ದಂಗೆ ಮಾಡ್ರಿ ಸ್ವಲ್ಪ.
ಆದ ಕಾರಣ ಬೆಟ್ಟ ಪರೀಕ್ಷೆ ಮಾಡಿದಂತ ಪಲ್ಲಕ್ಕಿಯನ್ನು ರಸ್ತೆಯಲ್ಲಿರುವಂತ ಎಲ್ಲಾ ಮಾಲಾಧಾರಿಗಳು ಸಹಕರಿಸಿ ಮೇಲೆ ಕಳಿಸಬೇಕಂತ. ಜೈ ಶ್ರೀರಾಮ್.
ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಆತ್ಮಾನಂ ಸಂಪ್ರೋಕ್ಷ್ಯ ಸರ್ವಸ್ಥಳಾನ್
ಜೈ ಶ್ರೀರಾಮ್. ಅಪ್ಪ
ಧಾರಯಾಮಿ. ದೇವತಾ ರಕ್ಷಾನ್
ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತೆ ಪ್ರಚೋದಯಾತ್ ಸ್ವಾಹಾ.
ದೇವ್ರ ನೋಡುವಂತ ಸ್ವಾಮಿಗಳು ಬಂದು ನಡಿ ಸರ್, ಬಹಳ ದೂರ ನಡಿ ಸರ್, ದೂರ ಹೇಳ್ಬೇಕು ದೂರ ಹೇಳ್ಬಾರ್ದು ಭಾಳ. ಜಯ ಹನುಮ, ಜಯ ಹನುಮ, ಜೈ ಶ್ರೀರಾಮ. ಮಂಜಪ್ಪ ಸ್ವಾಮಿ ನೋಡಲ್ಲ ಹನುಮಪ್ಪ ಕುಣಿತಾನ. ಬಜರಂಗಿ ಬಜರಂಗಿ ಅಯ್ಯೋ ಬಜರಂಗಿ
ಹಿಡ್ಕೊಂಡು ಹೋಗ್ರಿ ಅಲ್ಲಿ.
ಹೋಗಿದ್ದಿ ಸ್ವಾಮಿ.
ಏ ಹೊಸ ಸಮಯ ಹಾಗೆ.
ಜಯ ಜಯ ರಾಮ ಸ್ವಾಹ. ಶ್ರೀರಾಮ್ ಜಯ ರಾಮ್ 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 ಜಯ ರಾಮ್ ಜಯ ಜಯ ರಾಮ ಸ್ವಾಹ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ ಸ್ವಾಹ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ ಸ್ವಾಹ. ಎಲ್ಲರೂ ಹೇಳ್ರಿ, ರಾಮನಾಮ ಜಪ ಹೇಳ್ರಿ. ರಾಮ್ ಜಯ ಜಯ ರಾಮ ಸ್ವಾಹ. ಶ್ರೀರಾಮ್ ಜಯ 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 ರಾಮ್.
ಬರ್ರಿ ಡ್ರೋನ್ ವ್ಯೂ ನೋಡ್ಕೊಂಬರೋಣ. ನೀವು ನೋಡ್ಬೋದ್ರಿ, ಹೋಮ ನಡೆಯತೈತಿ.
ಆಗಲಿ ನಮ್ಮ ಈ ಹನುಮದ್ ವ್ರತವು ಸಂಪೂರ್ಣ ಪುಣ್ಯ ಫಲ ನಮಗೆ ಸಿಗುವಂತೆ ನಾಗಿ ನಮಗಿರುವಂತ ದುಶ್ಚಟಗಳು, ಕೆಟ್ಟ ಚಿಂತನೆಗಳು ನಿವಾರಣೆಯಾಗಿ ನಮ್ಮ ಮನಸ್ಸು ಸದಾಕಾಲ ಭಾರತದ ಬಗ್ಗೆ, ಭಾರತದ ಏಳಿಗೆಯ ಬಗ್ಗೆ ಚಿಂತನೆ ಕಾರ್ಯವನ್ನ ವಹಿಸುವಂತೆ ಆಗುವಂತೆ ಯಾಗಲಿ ಎಂದು ಭಗವಂತನ ಮುಂದೆ
ನಮ್ಮ ಈ ಹನುಮದ್ವ್ರತವು ಸಂಪೂರ್ಣ ಪುಣ್ಯ ಫಲ ನಮಗೆ ಸಿಗುವಂತೆ ಯಾಗಿ ನಮಗಿರುವಂತ ದುಶ್ಚಟಗಳು, ಕೆಟ್ಟ ಚಿಂತನೆಗಳು ನಿವಾರಣೆಯಾಗಿ ನಮ್ಮ ಮನಸ್ಸು ಸದಾಕಾಲ ಭಾರತದ ಬಗ್ಗೆ, ಭಾರತದ ಏಳಿಗೆಯ ಬಗ್ಗೆ ಚಿಂತನೆ ಕಾರ್ಯವನ್ನ ವಹಿಸುವಂತೆ ಆಗುವಂತೆ ಯಾಗಲಿ ಎಂದು ಭಗವಂತನ ಮುಂದೆ ಕಿಷ್ಕಿಂಧಾ ಕ್ಷೇತ್ರದಲ್ಲಿ,
ಕಿಷ್ಕಿಂಧಾ ಕ್ಷೇತ್ರದಲ್ಲಿ,
ಅಂಜನಾದ್ರಿ ಪರ್ವತದಲ್ಲಿ ನಾವೆಲ್ಲರೂ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ಅಂಜನಾದ್ರಿ ಪರ್ವತದಲ್ಲಿ ನಾವೆಲ್ಲರೂ ಸಂಕಲ್ಪವನ್ನು ಮಾಡುತ್ತಿದ್ದೇವೆ.
ಎಲ್ಲರಿಗೂ ಅರ್ಥ ಆಗ್ಲಿ ಅಂತ ಸಂಸ್ಕೃತದಲ್ಲಿರುವಂಥದ್ದನ್ನ ಕನ್ನಡದಲ್ಲಿ ಹೇಳಿದ್ದೀನಿ. ಸಮಯದ ಅಭಾವ ಇದೆ, ನಾವು ಪೂರ್ಣಾಹುತಿಯನ್ನ ಪ್ರಾರಂಭ ಮಾಡ್ತೀವಿ. ನೀವು ಪ್ರಜ್ಞಾಂ ಪ್ರಜ್ಞಾಂ ವಿದ್ಯಾಂ ವಿದ್ಯಾಂ ಬುದ್ಧಿಂ ಬುದ್ಧಿಂ ಶ್ರಿಯಂ ಶ್ರಿಯಂ ಬಲಂ ಬಲಂ ಆಯುಷ್ಯಂ ಆಯುಷ್ಯಂ ತೇಜಃ ತೇಜಃ ಆರೋಗ್ಯಂ ಆರೋಗ್ಯಂ ದೇಹಿ ಮೇ ದೇಹಿ ಮೇ ಜಗದೀಶ್ವರ ಜಗದೀಶ್ವರ ಜನಾರ್ದನ ಜನಾರ್ದನ ಪ್ರಸೀದ ಪ್ರಸೀದ ಪ್ರಸಾದಾನ್ ಪ್ರಸಾದಾನ್ ದೇಹಿ ದೇಹಿ ಸುಪ್ರಸಾದೋ ಅಸ್ತು. ಅಸ್ತು. ಎಲ್ಲರೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಡ್ರಿ. ಒಳ್ಳೆಯ ಪ್ರಸಾದವನ್ನ, ಸುಖ ಜೀವನವನ್ನ, ನಮ್ಮ ಭಾರತ ದೇಶದಲ್ಲಿ ಹಿಂದೂ ಧರ್ಮವನ್ನ ಚೆನ್ನಾಗಿ ಇಟ್ಟಿರುವಂತವನಾಗ್ಲಿ. ಎಲ್ಲರೂ ಹೇಳ್ರಿ, ಲೋಕ ಸಮಸ್ತ ಸುಖಿನೋ ಭವಂತು, ಸುಖಿನೋ ಭವಂತು, ಸನ್ಮಂಗಳಾನಿ ಸನ್ಮಂಗಳಾನಿ ಭವಂತು ಭವಂತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ದಯಮಾಡಿ ಹೋಮ ಸಂಪೂರ್ಣವಾಗಿದೆ. ಇವಾಗ ದರ್ಶನ ಪಡೆದಂತಹ ಮಾಲಾಧಾರಿಗಳು ಒಂದು ಎರಡು ಕಡೆ ಮಾಲಾ ವಿಸರ್ಜನೆ ನಿಗದಿಪಡಿಸುತ್ತೇವೆ. ಆದ ಕಾರಣ ಅದೇ ಜಾಗದಲ್ಲಿ ಮಾಲಾ ವಿಸರ್ಜನೆ ಮಾಡಬೇಕು. ಅದಾದ ನಂತರ ಮೆಟ್ಲತ್ರ ಬಲಭಾಗದಲ್ಲಿ ಮೆಟ್ಲತ್ರ ಆ, ಮಾಲೆ ವಿಸರ್ಜನೆ ಮಾಡಬೇಕು. ಅದು ಮುಗಿದ ತಕ್ಷಣ ಕೆಳಗಡೆ ವೇದ ಶಾ- ವೇದ ಪಾಠಶಾಲೆಯಲ್ಲಿ ಪ್ರಸಾದ ವ್ಯವಸ್ಥೆ ಇರ್ತದೆ. ಪ್ರಸಾದ ತಗೊಂಡು ನಿಮ್ಮ ನಿಮ್ಮ ಗ್ರಾಮ ಊರುಗಳಿಗೆ ತೆರಳಬೇಕು. ಬರುವಂತ ಹನುಮ ಮಾಲ ಭಕ್ತರಿಗೆ ಸಹಕರಿಸಬೇಕಂತ ಹೇಳಿ ಕೇಳ್ಕೊಳ್ತದೆ. ಜೈ ಶ್ರೀರಾಮ್. ಹಾಗೆ ದರ್ಶನ ಪಡ್ಕೊಳ್ಳಿ, ಮಾಲೆ ವಿಸರ್ಜನೆ ಮಾಡ್ಕೊಳ್ಳಿ. ಗುರುಗಳು.
ಈಗ ಮಾಲೆ ವಿಸರ್ಜನೆ ಮಾಡಿ ಕೆಳಗೆ ಪ್ರಸಾದ ತೊಗೊಳಕ್ಕೆ ಹೊಂಟಿದ್ದು ರೀ.
ಯಾರೇ ಸಹ ಪ್ರಸಾದ ತಗೊಳಕ್ ಹೋಗ್ಬೇಡ್ರಿ, ದರ್ಶನ ಮಾಡ್ಕೊಂಡು ಹೋಗ್ಬೇಡ್ರಿ. ಮಾಲೆ ವಿಸರ್ಜನೆ ಮಾಡ್ತಾ ಇದ್ದಾರೆ. ಈಗ ಎಲ್ಲರಿಗೂ ಮಾಲೆ ತೆಗಿಬೇಕು. ದಯಮಾಡಿ ನೂಕುನುಗ್ಗಲು ಮಾಡಬೇಡಿ. ಈ ದಾರಿಯಲ್ಲಿ ಸ್ವಾಮಿ ನೋಡ್ರಿ, ಈ ದಾರಿ ಕ್ಲಿಯರ್ ಇರ್ಬೇಕು. ಈ ದಾರಿ ಕ್ಲಿಯರ್ ಇರ್ಬೇಕು. ಈ ಕಡೆ ಬರಬೇಕು.
ನೋಡ್ರಿ, ಒಬ್ರು ಅಜ್ಜ ಸ್ವಾಮಿ ಮಾಲಿ ತೆಗ್ದಾರ್ರಿ. ನಾವು ಅದನ್ನು ಒಂದು ಮನೆಗೆ ಹೋಗಿ ಮುಂದಿನ ವರ್ಷ ಹಾಕೋಬೋದು, ಇಲ್ಲಾಂದ್ರೆ ಇಲ್ಲಿ ಗಿಡಕ್ಕೆ ಹಾಕಿ ಹೋಗ್ಬೋದು ರೀ. ಅಲ್ಲಿ ಇಲ್ಲಿ ಒಗದಾಡಬಾರ್ದು ರೀ ಮಾಲಿ. ಹೆಂಗ್ರಿ?
ಈಗ ಮಾಲಿ ತೆಗ್ಸ್ಕೊಂಬಂದ್ರಿ ನಾವ್ ಇಬ್ರು ಸ್ವಾಮಿಗಳ, ಮತ್ತು ನಮ್ಮ ಹಿಂದಿನ ಸ್ವಾಮಿಗಳ ಇಲ್ಲಿ ನಡಕ್ ಸಿಕ್ಕೊಂಡಾರ್ರಿ. ನಮ್ಗೆ ಒಟ್ಟು ದರ್ಶನ ಸಿಕ್ತ್ರಿ ಎಲ್ಲ. ವಿಡಿಯೋ ನೋಡಿದಿರ ಅಂತ ಅನ್ಕೋತೀನಿ ರೀ. ಕೆಳಗಿನ ಪ್ರಸಾದ ಐತ್ರಿ, ಅಲ್ಲಿ ಪ್ರಸಾದ ತಗೊಂಡ ಇನ್ನು ಅಲ್ಲಿ ಇಲ್ಲಿ ಏನರ ಟೂರ್ ದೂರಿ ಹೋಗ್ಬೇಕಂದ್ರೆ ಹೋಗ್ಬೇಕ್ರಿ ಬೆಳಗ್ಗೆ. ಈಗ ನಾವಿಬ್ರು ಸಂಬಳ ಪ್ರಸಾದ ತಗೊಂಡ್ರಿ, ಮತ್ತು ಇಲ್ಲಿ ಮನೆಗೆ ಪ್ರಸಾದ ತಗೊಂಡ್ರಿ. ಇಲ್ಲಿ ಮತ್ತೆ ಹೊಳ್ಳಿ ವಾಪಸ್ ಹೊಂಟಿದ್ರಿ ಗಾಡಿ ಕಡೆ. ಈಗ ಗಾಡಿ ಕಡೆ ಹೋದ್ಮ್ಯಾಗ ರೀ ಇನ್ನೊಂದು ತಾಸು ಬಿಟ್ಟು ಇಲ್ಲಿ ವಾಪಸ್ ಬರ್ತೀರಿ. ಅವ್ ಬೆಳಕು ಇರ್ತೈತಿ ನಿಮಗೆ. ಅದು ಪೂರ್ತಿ ಸ್ಟ್ರಕ್ಚರ್ ಹೆಂಗೈತೆ ಅಂತೇಳಿ ತೋರಿಸ್ತೇನೆ ರೀ. ನಿಮಗೆ ಗೊತ್ತ ಇರಾರ ಯಾರು ಸ್ವಾಮಿ ಅದ್ರಾಗ. ಈಗ ವಾಪಸ್ ಗುಡಿ ಕಡೆ ಹೊಂಟಿದ್ರಿ. ಇವ್ರದೊಂದು ಟ್ಯಾಟೋ ಹಾಕ್ಸೋದ್ರಿ ಸ್ವಾಮಿ. ಟ್ಯಾಟೋ ತೋರ್ಸ್ರಿ ನಿಮ್ದು. ಏ ಸ್ವಾಮಿ, ಏನ್ರ ಹೇಳ್ರಿ ನೀವು.
ಸ್ವಾಮಿಯವರು ಹೋದ ವರ್ಷ ಟ್ಯಾಟೂ ಹಾಕೊಂಡಿದ್ದಾರೆ ಒಂದು ಸಾವಿರ ರೂಪಾಯಿದು. ಈ ವರ್ಷ ಅದನ್ನ ಕಲರ್ ಮಾಡಿಸಲಿಕ್ಕೆ ಹೊಂಟಿದ್ದಾರೆ. ಆದ ಕಾರಣ ಅಂಜಾದ್ರಿಗೆ ಮತ್ತೆ ವಾಪಸ್ಸು ಒಳಗೆ ಹೊಂಟಿದ್ದೀವಿ.
ಸ್ವಾಮಿ, ಟ್ಯಾಟೋ ನೋಡ್ರಿ ಇವ್ರದ ಪೂರ್ತಿ ಡಿಮ್ ಆಗೈತ್ರಿ, ಕೈಲೇ ತೆಗ್ದಾರಿ. ಸೊ ಇದ್ರ ಮ್ಯಾಗ ಇನ್ನೊಮ್ಮೆ ಇನ್ನೊಮ್ಮೆ ಟೆಕ್ಸ್ಚರ್ ಬಿಡಿಸ್ತೇವ್ರಿ, ರೆಡ್ ಸ್ವಲ್ಪ ಶೈನಿಂಗ್ ಮಾಡ್ತೇವ್ರಿ. ಇವ್ರ ಸ್ವಾಮಿ ನೋಡ್ರಿ, ಇವ್ರು ಹಾಕ್ಸೋತಾರಂತ. ಸ್ವಾಮಿ, ನೀವು ಎಲ್ಲಿ ಹಾಕ್ಸೋರಿ?
ನಾವು ಅಲ್ಲಿ ಹಾಕ್ಬೇಕು ಸ್ವಾಮಿ ಈ ವರ್ಷ. ಅಜ್ಜನ ಇಲ್ಲೇ ಹಾಕ್ಬೇಕು ಸ್ವಾಮಿ.
ಏ ಅಲ್ಲಿ ಹಾಕ್ತಾರ ಬಿಡ್ರಿ, ಎಲ್ಲಿ ಯಾವ ಸೈಡ್ ಹಾಕ್ಸೋರಿ?
ಈ ಈ ಬಾಜು ಬಲ ಬಲಗಡೆ ಸೇರಿ ಸ್ವಾಮಿ.
ಹಾಂ ರೀ, ಹಾಂ ರೀ,
ಹಾಕೋ ಕಾರಣ ಅಜ್ಜ ಅಜ್ಜನ ಮಹಿಮೆ ಖುಷಿ ಫುಲ್ಲು ಖುಷಿಯಾಗಿ ಹಾಕಲಿಕ್ಕೆ ಹೊಂಟಿದ್ದೇನೆ.
ಹಾಂ ರೀ,
ತುಂಬ ಖುಷಿ ಆಗ್ತಿದೆ ಆಂಜನೇಯ ಇಲ್ಲಿ ಬಂದಿದ್ದಕ್ಕೆ.
ಹಾಂ ರೀ.
ಆದ ಕಾರಣ ಹಂಪಿಯು ಸೀದಾ ಈಗ ಮತ್ತೆ ಅಂದಾದ್ರಿಂದ ಹಂಪಿಗೆ ಮುಂದೆ ಹೋಗ್ತೇವೆ.
ಏ ಹಂಪಿ ಅಲ್ರಿ ಅದು, ಅಂಜನಾದ್ರಿ. ಮುಂದೆ ಹೋಗ್ತೀರಿ?
ಹಾಂ, ಮುಂದೆ ಹೋಗಿ ಅಜ್ಜನ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಅನ್ರಂಗಾರ. ಏ ಇಲ್ಲಿ ನೋಡಣ್ರಿ.
ನೀವು ಈ ಬೆಟ್ಟದಾಗ ಹನುಮಂತ ಅಜ್ಜ ಅವರ ಫೇಸ್ ನೋಡ್ಬೋದು ರೀ. ಅದು ಹೆಂಗೈತೆ ಅಂದ್ರೆ ಪೂರ್ತಿ ಸ್ಟ್ರಕ್ಚರ್ ಅವ್ರ ಬಾಡಿದ ಒಂಥರ ಮೆಡಿಟೇಷನ್ ಲೈಕ್ ಹಂಗೆ ಮೆಡಿಟೇಷನ್ ಕುಂತಿದ್ದ ಥರ ಐತ್ರಿ ಪೂರ್ತಿ ಸ್ಟ್ರಕ್ಚರ್. ಸೊ ಅಂದ್ರೆ ವಿಡಿಯೋ ನೋಡ್ರಿ ಅಷ್ಟು ಇದು ಅನ್ಸಲ್ರಿ, ಅದೇ ಎದುರುಗಡೆ ನಿಂತ ನೋಡ್ರಿ ಅದೊಂದು ಗೂಸ್ ಬಂಪ್ಸ್ ಬೇರೆ ಬೇರೆ ಇರ್ತೈತೆ ರೀ. ನೀವು ಫೇಸ್ ಸ್ಟ್ರಕ್ಚರ್ ನೋಡ್ಬೋದು ರೀ ಹೆಂಗೈತಿ.
ಇವತ್ತಿನ ಬ್ಲಾಗ್ದಾಗ ಇಷ್ಟ ರೀ. ಸೊ ವಿಡಿಯೋ ಒಳಗೆ ಯಾರ್ಯಾರು ನೀವು ಇದ್ದೀರಿ, ಲೈಕ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸ್ವಲ್ಪ ಸಪೋರ್ಟ್ ತೋರಿಸ್ರಿ.
ಆ್ಯಂಡ್ ಜೈ ಶ್ರೀರಾಮ್.